ಸುಮ್ಮನೆ ಮನೆಯಿಂದ ಹಿಂಗೆ ಹೊರಗೆ ಬಂದು ನೋಡಿದ್ರೆ ಇಲ್ಲಿ ಹುಡುಗರು ಕಾಣ್ರು.
ಆಯ್ತು, ಆಮೇಲೆ?
ಇವ್ರು ಹುಡುಗರು ನೋಡಿದ್ರೆ ಏನೋ ಮಾತಾಡ್ಕೊಂತಿದ್ರು, ಏನಂತ ಕೇಳಿದ್ನಿ ಹೋಗಿ.
ಗುಡ್ದಾಗ ನಾಯಿ ಅಂತ ಬಾರು.
ಅಲ್ಲಿ ಬೇಸ್ ಬೇಸ್ ಅನ್ವಾ ಅಂತ ಬಾರೋ ಓಮ್ರಿ.
ದಪ್ಪ ಅಂತ.
ಹೋಗ್ರಿ ದಪ್ಪ ಬೇಡ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಈ ಹುಡ್ರ ಮಾತು ಕೇಳಿಗೆಸಿ ಆಯ್ತು ಬರ್ರಿ ಹೋಗ್ರ ಅಂತ ಗುಡ್ದಾಗ ಹೋಗಿ ರೆಡಿ ಆಯ್ತೀವಿ. ಬರ್ರಿ ಹೋಗಿ ತೋರ್ಸ್ ಹೆಂಗೈದೆ ನಾಯಿ ಕುನ್ನಿ ಅಂತ. ಇದೇ ನೋಡ್ರಿ ನಮ್ಮ ಊರ್ ಗುಡ್ಡ ಅದು. ಈ ಗುಡ್ಡದಲ್ಲಿ ನಾಯಿ ಕುನ್ನಿ ಇದಾವ ಅಂತ ಈ ಹುಡ್ರು ಹೇಳ್ಯಾರ. ಈ ಹುಡ್ರ ಮಾತು ಕಟ್ಕೊಂಡ್ ನಾನು ಹೊಂಟಿ ನಾಯಿ ಕುನ್ನಿ ನೋಡಾಕ.
ಬರ್ರಿ ಬರ್ರಿ.
ಹಿಂಗೆ ಹೋಗ್ತಿರ್ಬೇಕಾದ್ರೆ ಈ ಮನೆಗೆ ಒಬ್ನು ಇದ್ದ, ಅವನ ಗುಣ ನಾಯಿ ಕುನ್ನಿ ನೋಡಕ ಬರ್ತನಂದ. ಸೊ ಅವನ ಗುಣ ಕರ್ಕೊಂಡು ಹೋಗ್ತೀವಿ.
ನೋಡಿ ಫ್ರೆಂಡ್ಸ್, ಇವನೇ ಬಂದಿದ್ದು. ಇವನ
ಇವನೇ ನೋಡ್ರಿ.
ಹೆಚ್ಚಿನಾಗ ಹುಚ್ಚ.
ಈ ಹುಡುಗನೇ ನೋಡ್ರಿ ನಮ್ ಜೊತೆ ಬರ್ತನಂತ ಅನ್ಗೇಸಿ ಮಸ್ತ್ ಮೇಕಪ್ ಮಾಡ್ಕೊಂಡ್ ರೆಡಿ ಆಗ್ಯಾನ.
ಸ್ವಲ್ಪ ಈ ಕಡೆ ಫೋಟೋ ತೋರ್ಸ್ರಿ ನಿಮ್ದು.
ಎಲ್ಲಿ ನಿನ್ನ ಮುಸುಡಿ ತೋರ್ಸ್ರಿ. ವಾವ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಬ್ಯೂಟಿಫುಲ್.
ಬ್ಯೂಟಿಫುಲ್.
ಆ?
ಹಿಡ್ಕೊಂಬರ್ಬೇಕಾ ಇಲ್ಲ?
ನೀ ಸಾಕ್ನಂದ್ರೆ ಇಟ್ಕೊಂಬ, ಇಲ್ಲಂದ್ರೆ ಇಲ್ಲ.
ನಮ್ಮ ಮಾಮ ಕೇಳಿ ಫೋನ್ ಮಾಡಿ.
ಹಾ ಬಾ, ನೋಡಿ ಬರಮ್ ನಡ್ರಿ.
ಬರ್ರಿ ಬನ್ನಿ ಫ್ರೆಂಡ್ಸ್, ನಾವು ತೋರಿಸ್ತೀವಿ ನಾಯಿ.
ಬರೋಣ ಬನ್ನಿ.
ಇಲ್ಲ ನೋಡ್ರಿ ನಾಲ್ಕು ಪಾರಿವಾಳ.
ಇಲ್ಲಿ ನೋಡ್ರಿ, ಇವೇ ನಾನು ಪಾರಿವಾಳ, ನಾಲ್ಕು ಪಾರಿವಾಳ. ಸೊ ಔಟ್ರ ಕುಂತಿದ್ವು. ಈ ಲೋಡಿ ಮಗ ಸುಮ್ನೆ ಕುಂದ್ರಲಾರ್ದ ಓಡಿಸ್ಬಿಟ್ನ ಔಟ್ರನ.
ಕಟ್ಟು ನೋಡಿ ಮಗ.
ಕಡ್ಡು ಲೋಡಿ ಮಗ. ಸೊ ಇಲ್ಲಿ ನೋಡ್ರಿ ಹೆಂಗೈತೆ ಫುಲ್ಲು. ಇದ್ರ ದೆವ್ವಗಳು ಇರ್ಬೋದು, ದೊಡ್ಡ ದೊಡ್ಡ ನಾಯಿಗಳು ಇರ್ಬೋದು ಅಂತ ಅನ್ಗೇಸಿ ಇವನು ಒಲ್ಲೆ ನೀ ಒಬ್ರೇ ನೀವೆಲ್ಲರೂ ಹೋಗ್ರ ಅಂತ ಅನ್ಗೇಸಿ ಟರ್ರ್ ಅಂತ ಅದ್ರಕೊಂಬಿಟ್ಟಾನ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಲ್ಲಿ ಬಂದ್ರ ಕುಂಡಿಗೆ ಆಗ್ತಾವಲ್ಲಿ ನಿನಗ.
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಏ ಹೋಗಲೇ, ನಾ ಸಿಂಹಗಳು.
ಗುಡ್ದಾಗ ಬರಕ ಒಲ್ಲೆ ಅಂತ ಅದ್ರಿಕೆನ್ಗೇಸಿ ಮನೆಗೆ ಓಡಿ ಆಗ್ಬಿಟ್ಟು ನಾವು ಬುಡ್ಗ.
ಏ ನನಗೊಂದು ತಾಂಬಲ್ಲ ಹೇಳ, ನಾಯಿ ಉಳದ್ರ ಹಾಕ.
ಇಲ್ಲಿ ನೋಡ್ರಿ, ಇವನು ಗುಡ್ದಾಗ ಬರಕ್ ಭಯ ಬಿದ್ಗೇಸಿ ಇಲ್ಲೇ ಆಯುಧಗಳನ್ನ ರೆಡಿ ಮಾಡ್ಕೊಕತ್ತಾನ.
ಅಲ್ಲಿ ನಮ್ಗೆ ಹಾಕ್ತವೆ ಅವು ನಾಯಿಗಳು.
ತಲೆ ಏ ಹೋಗ್ತ.
ಅದಕ್ಕೆ
ನಾ ನೋಡ್ಬರಕ.
ಮಾ ಇದ್ರ ಫೋನ್ ಹತ್ತಂದೆ.
ದೊಡ್ಡ ಆಗಿದ್ರ ಫೋನ್ ಹಚ್ಚುತ್ತ.
ಹ್ಮ್ ಬಾ. ಓಹೋ, ಇವನೇನಲ್ಲಿ ಇವನು ಎಂತ ಕಟ್ಟಿಗ್ತಾನ, ಅವನಂಗೆ ಐತೆ ಅದಗುನ. ಸೊ ಫೈನಲಿ ನಮ್ ಗುಡದ ಮ್ಯಾಗ ಅಂತ ಬಂದ್ಬಿಟ್ಟಿವಿ. ಇವಾಗ ನಾಯ್ಕು ನೆಲೆ ಇದಾವ ಅಂತ ಹೋಗಿ ತೋರಿಸ್ತೀವಿ ನೋಡ್ರಿ. ಮತ್ತೆ ಬಿಡ್ತೀವಿ.
ಸೊ ಇಲ್ಲಿಗೆ ಬರೋದು ಆ ನಾಯಿ ಮರಿಗಳ ತಾಯಿ ಬೌ ಅಂತ ಒದರಿ ಬಿಡ್ತೇ.
ಬರ್ರಿ ಫ್ರೆಂಡ್ಸ್, ನಾನು ತೋರಿಸ್ತೀನಿ.
ಹಾ, ಇದಗ ಮೈ ತುಂಬಿತ್ತೇನೋ ಏಯ್ ಅನ್ನಕತ್ತೇನ. ಏ, ಆ ಸೈಡ್ ಹೋಗ್ಬೇಕಲೇ, ಹಿಂಗೋಗ ಹಿಂಗ ಹೋಗ್ಬೇಕಲ್ಲ. ಅಲ್ಲಿ ಏನಿಲ್ಲ, ಅಲ್ಲಿ ಇಲ್ಲ. ಆ ನಾಯಿ ಕುಣಿತಾಗ ಬಂದಾಗ ಅವ್ರ ತಾಯಿಗೆ ಬೌ ಬೌ ಅಂತಂತ ಈ ಹುಡ್ರು ಅಂದ್ಗೇಸಿ ಅದನ್ನ ಭಯ ಬೀಳಿಸಿ ಓಡಿಸ್ಬಿಟ್ರು.
ಸಿಗ ಬಿದ್ಬಿಟ್ಟು ಮುಳ್ಳೆಲ್ಲ.
ಬ್ರೋ, ಇವ್ರಂತೂ ಸಿಕ್ಕಾಕೊಂಡಿದ್ದಾರೆ ಬ್ರೋ.
ಬ್ರೋ, ನಾವಂತೂ ಸಿಗಾಕಂದಿಬ್ರು ಬ್ರೋ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಕೇರ್ದ ತಪ್ಪುಡ.
ಓ, ಇಲ್ಲಿ ಯಾವ ಬೌ ಅನ್ನಕೈತೆ ಫ್ರೆಂಡ್ಸ್, ತೋರಿಸ್ತೀನಿ ನಿಂತ್ರಿ ಒಂದ್ ನಿಮಿಷ. ಓ, ಇಲ್ಲಿ ಯಾವ ಬೌ ಅಂದು ಕುನ್ನಿ. ದಾ ದಾ, ಆ ವಾ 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 ವಾವ್, ಎಂತ ಚಂದ ಇವೆ ನೋಡ್ರಿ ಫ್ರೆಂಡ್ಸ್. ಗುನ್ನಿಗಳು ಬಂದು ನಾವು ಕರೆದ ತಕ್ಷಣ ಈ ನಾಯಿ ಕುನ್ನಿ ಬಂದ್ಬಿಡ್ತಿ.
ನಿಂದ ನೀನು ತಂದ್ರೆ ಆಯ್ತಲ್ಲ.
ನೋಡ್ರಿ ಫ್ರೆಂಡ್ಸ್, ಹೇಗಿದಾವೆ ಚಿಕ್ಕ ಚಿಕ್ಕ ಕುನ್ನಿಗಳು. ಎರಡೇ ಇದಾವ.
ಅಲ್ಲಿ ಇನ್ನ ಎರಡು ಐದು.
ಹಾ, ಕರಿಯಪ್ಪ ಕರಿಯಪ್ಪ ಇದು.
ವಾವ್, ಇಷ್ಟು ಚಂದ ಇದೆ, ಎಷ್ಟು ಚಂದ ಉಂಟಲ್ಲ. ದಾ. ಇವರ ತಾಯಿಗಿನ ಬಂದ್ರೆಗನೆ ನಿಮ್ಮನ್ನ ಮೂಳೆ ಎಲ್ಲ ಕಡ್ಕೊಂಡ್ ತಿಂತದೆ. ಏ ಏ, ಒದರ್ತಾವಲೆ ಒದರ್ತಾವಲೆ.
ಓ, ಇದು ಭಾರಿ ಅದಲ್ವು.
ಹುಲಿ ಯಾವ್ದಿದು? ಹೆಬ್ಬುಲೆ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಅಲ್ಲಿ ಅವ್ರ ತಾಯಿನ ತೋರ್ಸಲ್ಲ, ಅವ್ರ ತಾಯಿನ ತೋರ್ಸ, ಎಲ್ಲಿ ಹೋಗೈತಿ ನೋಡು.
ಅಲ್ಲಿ ಹೊಂಟೈತ್ ನೋಡ್ರಿ ಫ್ರೆಂಡ್ಸ್.
ಹೇಳು.
ಅಲ್ಲಿ ಹೊಂಟದ್ ನೋಡ್ರಿ ಫ್ರೆಂಡ್ಸ್.
ತಾಯಿ.
ನೋಡ್ರಿ ಫ್ರೆಂಡ್ಸ್, ಹೋಗಿ ಬರ್ತದ ನೋಡ್ರಿ. ಅಲ್ಲಿ ನೋಡಿ ಫ್ರೆಂಡ್ಸ್.
ನೆರಿ ನೆರಿ ಇದ್ದಂಗಿದೆ ಫ್ರೆಂಡ್. ಫ್ರೆಂಡ್ಸ್, ಹೆಂಗಿದ್ದೇವೆ ನಾಯಿ ಕುನ್ನಿ.
ಇದು ಈ ನಾಯಿ ಮಾತ್ರ ಫುಲ್ಲು ಬೆಂಕಿ ಬೆಂಕಿ ಇದಾವ.
ಸಖತ್ತಾಗಿದೆ.
ಆದ್ರೆ ಇವನೇ ಸಾಕ್ತಾನಂತ. ಈ ಮೂರ್ ಮಕ್ಕಳ ತಂದೆ ಇವನೇ, ಮೂರ್ ಮಕ್ಕಳ ತಂದೆ ಇವನೇ.
ಎಲ್ಲಿ ಇನ್ನೊಂದ್ ಸರಿ ಹೇಳು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹ್ಮ್.
ಏ ಅದು ಕ್ಯಾನ್ಸಲ್ ಮಾಡು.
ಯಮ್ಮ, ಈ ಮೂರ್ ಮಕ್ಕಳನ್ನ ಇವನೇ ಸಾಕ್ತಾನಂತ. ಇವ್ರ ಮನ್ಯಾಗ ಎಮ್ಮೆ ಎಮ್ಮೆ ಎಲ್ಲ ಇದಾವ.
ಇಲ್ಲ ಏ ಇಲ್ಲ ಇಲ್ಲ ಏ ಏ ಬ್ಯಾಡ
ದಿನ ಹಾಲು ಕುಡಿಸ್ತಾನ ನೋಡ್ರಕ್ಕ. ಬೇಸು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ.
ಹಾ ನೋಡಿ ಫ್ರೆಂಡ್ಸ್,
ಅದಕ್ಕೆ ಇಲ್ಲಿ ನೋಡ್ರಿ, ಮೂರ್ ನಾಯಿ ಕುನಿಗಳನ್ನ ಇವನೇ ಎತ್ಕೊಂಡ್ ಕುಂತಗಾನ. ಬ್ಯಾಡ ಅಂದ್ರೆ ಬಿಡವಲ್ಲ ಬಿಟ್ರೆ, ಇವು ಬೇಕಂತ ಇವನಿಗೆ. ಈ ಕರಿಮೆ ನೋಡ್ರಿ, ಇವನು ಬ್ಲಾಕಿ ಎಷ್ಟು ಬೆಂಕಿ ಇವನು.
ನೋಡಿ ಫ್ರೆಂಡ್ಸ್,
ಇವನಿಗೇನ್ ಸಾಕಿದ್ರೆ ಮನೇಲಿ ಒಬ್ಬರನ್ನ ಬರ್ಗೊಡ್ಸಗಲ್ಲ ಇವನ್ನ. ಸೊ ಯಾರನ್ನ ಬೇಕಿದ್ರೆ ಇಲ್ಲಿ ನಮ್ ಕಡಿ ಗುಡ್ಡಕ್ ಬರ್ರಿ.
ದೆವ್ವ ಕಂಡಂಗ ಆಗ್ತದ.
ಹಿಂದಕ್ಕೆ ಹೋಗಿ ಕ್ಯಾಮ್ರಾ. ಈ ನಾಯಿ ಕುನಿ ಯಾರಿಗೇನ ಬೇಕಿದ್ರೆ ಕಡಿ ಗುಡ್ಡಕ್ ಬರ್ರಿ, ಗುಡ್ದಾಗಿರ್ತಾವ. ಇವನೇ ತಂದು ಕೊಡ್ತಾನ. ಇವನೇ ನಾಯಿ ಕುನಿಗಳಿಗೆ ಓನರು.
ಇನ್ನೊಂದಿದೆ ತಡ್ರಿ.
ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ ಅಣ್ಣ.
ಇದು ಮಸ್ತ್ ಅದ ನೋಡ್ರಿ.
ಇದು ಮಸ್ತ್ ಅದೇ ನೋಡಿ ಫ್ರೆಂಡ್.
ಇದಂತ ಫುಲ್ ಜೂಲ್ ಜೂಲ್ ನಾಯಿ ಇದೆ ಇದು.
ಜೂಲಿ ಜೂಲಿ ನಮ್ಮ ಮಾವ ನೋಡ್ತಾ ಅಂತಾರಂತ ಮಹೇಶ್ ಮಾವನವರು. ನೋಡೋಣ, ಫೋಟೋ ಹೊಡ್ಕೊಂಡು ಹೋಗ್ತೀವಿ.
ಈ ನಾಯಿ ಕುನಿ ಮಸ್ತ್ ಅದಲ್ಲ ಈ ಜೂಲ್ ನಾಯಿ.
ಇದು ಆತ ಶೂಟಿಂಗ್ ತಗೊಂಡ್ ಹೋಗ್ತಾನಂತ, ಶೂಟಿಂಗ್ ಮಾಡತ್ತ ಅಮಾರ್ತಿ.
ಇದು ಮಸ್ತ್ ಅದ ಇದು. ಅಲ್ಲಿ, ಅಲ್ಲಿ, ಅಲ್ಲಿ.
ಇದು ಫೋಟೋ ಹಾಕು.
ಇಲ್ಲ ನೋಡು, ಇದು ಇವನ್ ತಗೊಂಡ್ ಹೋಗ್ತಾನಂತ ನೋಡಿ.
ಒಂದ್ ಜನ ಇಲ್ಲಲ್ಲ.
ತೋರ್ಸ್ ತೋರ್ಸ್ ತೋರ್ಸ್, ಅಳ್ಳನ್ ತೋರ್ಸ್ ನೋಡಿ, ಇವನ್ ತಗೊಂಡ್
ಏ ಎಲ್ಲ ಸ್ಕಂಡು.
ನೋಡಿ ಫ್ರೆಂಡ್ಸ್, ನಾನೇ ಹೋಯ್ತೀನಿ ಅದು ಜೂನ್ ನಾಯಿ.
ಹೋಗ್ತಾನ. ಇದು ಹೋಯ್ತಾನಂತ ಇವನು.
ನಿಮಗೆ ಯಾರಿಗಾದ್ರೂ ನಾಯಿ ಸಾಕ್ಬೇಕಂತ ಇಂಟ್ರೆಸ್ಟ್ ಇದ್ರೆ ಕಡಿ ಗುಡ್ಡಕ್ಕೆ ಬರ್ರಿ. ಈ ಹುಡ್ರು ನಿಮ್ಗೋಸ್ಕರ ತನಗೆ ಕೊಡ್ತಾರ.
ಬರ್ರಿ, ಶಾಲಿ ಬಿಟ್ಟು ತಂದು ಕೊಡ್ತೀವಿ, ಬರ್ರಿ ಫ್ರೆಂಡ್ಸ್.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡ್, ಶಾಲಿ ಬಿಟ್ಟು ತಂದು ಕೊಟ್ರೆ ಮಾಸ್ಟರ್ ಬಂದು ಇವ್ರನ್ನ ತದಕ್ತಾನ. ಶಾಲಿ ಬಿಟ್ಟಿಗಿನ್ ತಂದು ಕೊಡೋದಿಲ್ಲ. ಸಂಡೇ ಬರ್ರಿ, ತಂದು ಕೊಡ್ತಾರ. ಇನ್ನೊಂದು ವಾರದಾಗ ಅಷ್ಟು ಇರ್ತಾವ. ಯಾರಿಗನ ಬೇಕಿದ್ರೆ ಕಡಿ ಗುಡ್ಡಕ್ಕೆ ಬಂದು ಈ ಹುಡ್ರನ್ನ ಸಂಪರ್ಕಿಸಿ.
ಮಾಯಾ
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಏ ಅಖಿಲ.
ಅಲ್ಲಿ ಹುಡುಗ tata, bye bye, see you.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.